ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ Mahithi Guru YouTube channel ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಿಮಗೆ ತಮ್ಮನೇ ನೋಡಿ ಗೊತ್ತಾಗಿರುತ್ತೆ, ಬಹುದಿನದ ಬೇಡಿಕೆಯಾಗಿರ್ತಕ್ಕಂಥ ಒಂದು PSI 402 post ನೇಮಕಾತಿ ಆಯ್ಕೆ ಪಟ್ಟಿ ಇದೀಗ ಪ್ರಕಟಿಸಲಾಗಿದೆ. ಅಂದರೆ ಈ ಎಕ್ಸಾಮ್ ನಡೆದು ಸುಮಾರು ವರ್ಷಗಳೇ ಸಹ ಆಗಿತ್ತು. ಈಗ ಒಂದು ಸಂತಸದ ಸುದ್ದಿನೇ ಅಂತ ಹೇಳ್ಬೋದು. ಏನೇನು ಪ್ರಕಟ ಆಗಿದೆ ಒಂದು ನೇಮಕಾತಿ ಪತ್ರದಲ್ಲಿ ಅನ್ನೋದು ನೋಡೋಣ. ದಿನಾಂಕ 26-12-2024ರ ತಾತ್ಕಾಲಿಕ ಆಯ್ಕೆ ಪಟ್ಟಿಯ ತಿದ್ದುಪಡಿ ನೋಡಿ. ಇದ್ರದ್ದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಿವಿಲ್, ಮಹಿಳಾ ಮತ್ತು ಸೇವಾನಿರತ ಮಕ್ಕಳ ವೃಂದದ ಕಲ್ಯಾಣ ಹುದ್ದೆಗಳ ನೇಮಕಾತಿ ಉಲ್ಲೇಖ. ಯಾವ್ಯಾವ ಪೋಸ್ಟು ಏನೇನಿದೆ ಅನ್ನೋದು ಇದರಲ್ಲಿ ಕೊಟ್ಟಿದ್ದಾರೆ. ಅದರದ್ದು ಆಯ್ಕೆ ಪಟ್ಟಿ ಸಹ ಹಾಕಿದ್ದಾರೆ ಜೊತೆಗೆ ನೋಡಿದೆ. Provisional select list for the post of Sub Inspector of Police Civil Men Non Kalyana Karnataka. Non Kalyana Karnataka ಅಂದರೆ ಹೈದರಾಬಾದ್ ಕರ್ನಾಟಕ. ಸಂಜಯ್ S 37.5, 105.75, 143.25. GM ಅಂದರೆ ಇಲ್ಲಿ ನೀವು ಒಂದು ಅಬ್ಸರ್ವ್ ಮಾಡ್ಬೋದು, GM maximum ಎಷ್ಟಿದೆ ಅಂತ. ಅದೊಂದು GM others. ಇನ್ನು GM rural 142.625. ಅಂದರೆ ಕಾಂಪಿಟೇಷನ್ ಎಷ್ಟು ಟಫ್ ಇದೆ ಅನ್ನೋದು ಇದರಿಂದ ತಿಳ್ಕೊಬಂದು, ಎಷ್ಟು ಪೊಲೀಸ್ ಆಕಾಂಕ್ಷಿಗಳಿದ್ದಾರೆ, ಲಕ್ಷಾಂತರ ಜನ ಬರೆದು ಕೇವಲ ಒಂದು 100, 200, 300 ಜನ ಸೆಲೆಕ್ಟ್ ಆಗ್ತಾರೆ ಅಂದರೆ ಇನ್ನು ಯಾವ ಥರ ಕಾಂಪಿಟೇಷನ್ ಇದೆ, ನೀವು ಸ್ಟಡಿ ಯಾವ ಲೆವೆಲ್ ಮಾಡಬೇಕು ಅನ್ನೋದು ಸಹ ಇದರಿಂದನೇ ತಿಳ್ಕೊಬೋದು. ಅದರ್ಸ್ಗೆ 143, ರೂರಲ್ಲು. ಇನ್ನು ಕನ್ನಡ ಮಾಧ್ಯಮ ಅಂತ ತಗೊಂಡ್ರೆ ನೋಡಿ, 139.875. ಅಂದರೆ ಒಂದೊಂದು ಪಾಯಿಂಟು ಸಹ ಎಷ್ಟು ಇಂಪಾರ್ಟೆಂಟ್ ಅಂತ ಈ ರಿಸಲ್ಟ್ ಶೀಟ್ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟು ಗ್ರಾಮೀಣ ವಿತ್ ಕನ್ನಡ, ರೂರಲ್ ಎಲ್ಲ ಕನ್ನಡ, ಇದು 137.5. ಗ್ರಾಮೀಣ ಅದರ್ಸು, ರೂರಲ್ಲು, ಕನ್ನಡ ಎಲ್ಲ GM. GMಗೆ ಎಷ್ಟಿದೆ ಅಂದರೆ PDP, rural, others. ಇನ್ನು ಲೋಯೆಸ್ಟ್ ನೋಡೋಣ. ಎಲ್ಲ GM. ಇನ್ನು OBC, SC, ST ಅದು ಬಂದೇ ಇಲ್ಲ. 2A ನೋಡಿ, 2A GM minimum ಅಂದರೆ 121. ಅಂದರೆ ಅದು ಅವರೇಜ್ ಏನಲ್ಲ, ಜಾಸ್ತಿನೇ ಅಷ್ಟು, ಅದೇ ಮಿನಿಮಮ್ಮು. ಇನ್ನು 2A Kannada maximum ಅಂದರೆ 121, 375ಗೆ ಕಟ್ ಆಫು ಮ್ಯಾಕ್ಸಿಮಮ್ ನಿಂತಿರೋದು. ಮಿನಿಮಮ್ ಅಂದ್ರೂ ಏನೊಂದು 2-3 ಮಾರ್ಕ್ಸ್ ವೇರಿಯೇಷನ್ ಇರುತ್ತೆ ಅಷ್ಟೇ. 3B rural.
ಸ್ಲೋ ಆಗ್ತಾ ಇರೋದು ಯಾಕೆಂದ್ರೆ ನೋಡಲಿ ಅಂತ. ಇನ್ನು SC ನೋಡಿ, SC ST ಅದು ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ. 67.25. Chaitra R, ladies, women ladies, ಇವ್ರದ್ದು ಸಹ ನೋಡಿ ಎಷ್ಟು, 129.75 ಅಂದರೆ ಕಮ್ಮಿ ಮಾರ್ಕ್ಸ್ ಅಲ್ಲ ಇದನ್ನು. ಅಂದರೆ ಎಷ್ಟು ಟೈಟ್ ಇದೆ ನೀವು ಅನ್ನೋದು ಇದರಿಂದನೇ ನೋಡ್ಕೊಬೋದು. ಇದು Additional Director General of Police, ನೇಮಕಾತಿ ಮತ್ತು ಅಧ್ಯಕ್ಷರು, PSI ಆಯ್ಕೆ ಪ್ರಾಧಿಕಾರ, ಬೆಂಗಳೂರು, ಇಲ್ಲಿಂದ ಬಂದಿರುವಂಥ ಒಂದು ಲೆಟ್ರು. ಇದರಿಂದ ನಿಮ್ಗೆ ಗೊತ್ತಾಗುತ್ತಲ್ಲ. ಈ ಪ್ರಾವಿಷನ್ ಕಟ್ ಆಫ್ ಲಿಸ್ಟ್ ನೋಡೋದ್ರಿಂದ ಏನು ಬೆನಿಫಿಟ್ಟು ಬೇರೆಯವ್ರಿಗೂ ಸಹ ಅಂದರೆ ಒಂದು ಕಂಪ್ಯಾರಿಸನ್ ಮಾಡ್ಬೋದು. ಲಾಸ್ಟ್ ಟೈಮ್ ಎಕ್ಸಾಮ್ಗೂ ಈ ಟೈಮ್ ಎಕ್ಸಾಮ್ಗೂ ಏನು ಕಟ್ ಆಫ್ ಎಷ್ಟಿದೆ, ಎಷ್ಟು ಜನ ಬರೆದಿದ್ದಾರೆ, ಆಯ್ಕೆ ಪ್ರಕ್ರಿಯೆ ಹೇಗೆ ಅನ್ನೋದು ಇದರಿಂದ ನೋಡ್ಕೊಬೋದು. ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರು ಯಾರನ್ನ ಪೊಲೀಸ್ ಆಕಾಂಕ್ಷಿಗಳಿದ್ರೆ ಅವ್ರಿಗೆ ಶೇರ್ ಮಾಡಿ. ಇದೇ ರೀತಿ ಒಂದು ಹುದ್ದೆಗಳ ಮಾಹಿತಿ ಆಗಿರ್ಬೋದು, ಒಂದು ಪೊಲೀಸ್ ಇಲಾಖೆ ಮಾಹಿತಿ ಆಗಿರ್ಬೋದು, ಇನ್ನಿತರ ಮಾಹಿತಿಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.